ನಮಸ್ಕಾರ ಬಂಧುಗಳೇ, ಚಂದ್ರು ತುಮಕೂರಿಂದ ಸಮಾಜ ಸೇವಕರು. ನೋಡಿ, ಇದನ್ನು ನಾನು ಎರಡು ಮೂರು ಬಾರಿ ತೋರಿಸ್ತಾನೇ ಇದ್ದೆ. ಇದು ಮಹಾನಗರ ಪಾಲಿಕೆ ಕಾಂಪೌಂಡ್ ಒಳಗಡೆ ಇರೋದು. ಈ ವಾಟರ್ ಟ್ಯಾಂಕ್ ಅಂತ ಏನು ಹೇಳ್ತೀವೋ ಆ ವಾಟರ್ ಟ್ಯಾಂಕ್ ನೋಡಿ, ಇಲ್ಲಿ ನೀರಿನ ಸರಬರಾಜು ಕೇಂದ್ರ ಇದು. ಇದು ಎಮರ್ಜೆನ್ಸಿಗೆ ಟ್ಯಾಂಕ್ಗಳಲ್ಲಿ ಹೊರಗಡೆ ತಲುಪಿಸ್ತಾರೆ, ಅವರಿಗಾಗ್ಬೋದು ಬೇರೆ ಸಮಸ್ಯೆ ಇರೋ ಕಡೆ ತಲುಪಿಸ್ತಾರೆ, ಕೆಲಸ ಕಾರ್ಯಗಳು ನಡೀತಾ ಇರೋ ಕಡೆ ತಲುಪಿಸ್ತಾರೆ. ನೋಡಿ, ಇದನ್ನು ನಾನು ತೋರಿಸ್ತಾನೇ ಇರ್ತೀನಿ. ನೋಡಿರಿ, ಇದನ್ನು ಕ್ಲೀನ್ ಮಾಡಿಲ್ಲ. ಅದ್ರ ಜೊತೆಗೆ ನೋಡಿ, ಈ ಒಂದು ಗಿಡ ಗೆಂಟೆ ಏನಿದೆಯೋ ಅದು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಸರ್ಕಾರಿ ಬಿಲ್ಡಿಂಗ್ ಮಾಡಿ ಬಾಡಿಗೆ ಪರ್ಪಸ್ಸೋ ಇಲ್ಲ ನಿಮ್ಮ ನಿಮ್ಮ ಸೌಕರ್ಯಕ್ಕೆ ಅನುಕೂಲವಾಗುವಂತೆ ಮಾಡ್ಕೊಳ್ರಪ್ಪ ಅಂತ ನಾವು ಹೇಳ್ತಾನೆ ಇರ್ತೀವಿ. ಏನ ಯಾವನ ಹೇಳ್ತಾನೆ ಯಾವನ ಕೇಳ್ತಾನೆ ಅಂತ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನೋಡಿ, ಇದೆಲ್ಲ ನೋಡಿ, ಮಹಾನಗರ ಪಾಲಿಕೆ ಅನ್ನೋದಕ್ಕೆ ಮುಂದೆ ಮಾತ್ರ ಸ್ಮಾರ್ಟ್ ಸಿಟಿ, ಹಿಂದೆ ಮಾತ್ರ ಈ ಹೊಲಸು ಕೊಳಕು ಎಲ್ಲ ಸೇರ್ಕೊಂಡಿದೆ ನೋಡಿರಿ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲ ಏನಂತಾರೆ ಹೇಳ್ರಿ, ಹುಳ ಉಪ್ಪು ಎಷ್ಟು ಸೇರ್ಕೊಂಡಿರ್ಬೋದು ಇದರಲ್ಲಿ ನೋಡಿ, ನಾನು ತೋರಿಸ್ತಾನೆ ಇರ್ತೀನಿ. ತುಂಬ ನೆಗ್ಲೆಕ್ಟ್ ಮಹಾನಗರ ಪಾಲಿಕೆಯವರು. ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ ಅಷ್ಟೇ, ಟ್ರಾನ್ಸ್ಫರ್ ಆಗ್ತಿರ್ತಾರೆ, ಟ್ರಾನ್ಸ್ಫರ್ ಹೋಗ್ತಿರ್ತಾರೆ ಅಷ್ಟೇ. ಇಷ್ಟು ಬಿಟ್ಟರೆ ಏನಿಲ್ಲ. ಕೆಲಸ ಮಾಡಬೇಕು, ಹೆಸರು ಮಾಡಬೇಕು ಅನ್ನೋರು ಯಾವ ಮಹಾನುಭಾವರು ಇಲ್ಲ. ಅದೇನಕ್ಕೋ ಅವನಿಗೆ ಕೆಲವರಿಗಂತೂ ಈ ಕೆಲವು ಸರ್ಟಿಫಿಕೇಟ್ ಮೇಲೆ ಸರ್ಟಿಫಿಕೇಟ್ ಮೇಲೆ ಸಿಗ್ತಾನೆ ಇರ್ತೇವೆ. ಅದು ಏನಕ್ಕೆ ಕೊಡ್ತಾರೆ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಏನು ಯಾವುದು ಆಧಾರ, ಯಾವ ಆಧಾರ ಇಟ್ಕೊಂಡು ಮಾಡ್ತಾ ಇರ್ತಾರೋ ನನಗೆ ಅರ್ಥನೇ ಆಗ್ತಾಯಿಲ್ಲ. ನೋಡಿ, ಇದೆಲ್ಲ ನಾನು ತೋರಿಸ್ತೇನೆ ನೋಡಿರಿ, ಇದೆಲ್ಲ ಏನಿಲ್ಲ ನೋಡಿರಿ. ಹಾಂ, ನಾನು ಹೇಳ್ತಲೇ ಇರ್ತೀನಿ, ಮಾಡಿ ಮಾಡಿ ಕ್ಲೀನ್ ಮಾಡಿರಿ ಕ್ಲೀನ್ ಮಾಡಿರಿ ಅಂದರೆ ಏನ ಯಾರೋ ಹೇಳ್ತಾರೆ ಬಿಡ್ರಿ, ನಮಗೇನಾಗಬೇಕಾಗಲ್ಲ ಅವ್ನು ಏನಾಗಬೇಕಾಗಲ್ಲ ನಮಗೆ ಅನ್ನೋ ಥರ ಇದ್ದಾರೆ ಅಧಿಕಾರಿಗಳು. ಈ ಮಹಾನಗರ ಪಾಲಿಕೆ ಏನು ಮಾಡ್ತಾಯಿದೆ ನಮ್ಗೆ ಅರ್ಥನೇ ಆಗಲ್ಲ. ಹಾಂ, ನೋಡಿ ಇಲ್ಲಿ ತೋರಿಸ್ತೇನೆ ನೋಡಿರಿ ನಾನು. ಅದ್ರ ಜೊತೆಯಲ್ಲಿ ನೋಡಿರಿ, ಇಲ್ಲಿ ಗಾಂಧಿನಗರ, ಇಲ್ಲಿ ಎಕ್ಸ್ಪೆಷಲಿ ಗಾಂಧಿನಗರ ಅಂದರೆ ಹೆಸರಿಗೆ ಹೆಸರು ಮಾತ್ರ ತುಂಬ ಚೆನ್ನಾಗಿದೆ ಗಾಂಧಿನಗರ. ಇಲ್ಲಿ ಯಾವಾಗಲೂ ಕಸ ವಿಲೇವಾರಿ ಆಗ್ತಾನೆ ಇರುತ್ತೆ, ಆಟೋಗಳು ಬರ್ತಾನೆ ಇರುತ್ತೆ, ಹೋಗ್ತಾನೆ ತುಂಬ್ಕೊಂಡು ಹೋಗ್ತಾನೆ ಇರುತ್ತೆ. ಆದರೂ ಕೂಡ ದಿನ ಬೆಳಗಾದ್ರೆ ಇಲ್ಲಿ ಕಸ ಇಲ್ಲ, ದಿನನೇ ಇಲ್ಲ ಇಲ್ಲಿ. ನಾನು ಹೇಳ್ತೀನಿ ಮಹಾನಗರ ಪಾಲಿಕೆರೆ ಹೆಂಗೆ ಮುಂದೆಗಡೆ ಇದ್ದೀರಾ ಹಿಂದೆಗಡೆ ನೋಡ್ಕೊಂಡು ಅಬ್ಸರ್ವ್ ಮಾಡಿ ಅವ್ರಿಗೊಂದು ಪೆನಾಲ್ಟಿ ಹಾಕ್ರಿ, ಯಾರಿಗಾರ ಒಂದು ಐದು ಹತ್ತು ಸಾವಿರ ಹಾಕ್ರಿ, ಎಚ್ಚೆತ್ಕೊಂತಾರೆ ಅಂತ ಹೇಳ್ತಾನೆ ಇರ್ತೀನಿ. ಏನೇ ಮಹಾನಗರ ಪಾಲಿಕೆಯವರು ಕೂಡ ಈ ಗಾಂಧಿನಗರಕ್ಕೆ ಅಡ್ಜಸ್ಟ್ಮೆಂಟ್ ಇದೆ ಅಂತ ಅನಿಸುತ್ತೆ ನನಗೆ. ಏಕೆಂದರೆ ಇವೆಲ್ಲ ಆಗಲಿಲ್ಲ ಅಂತಂದರೆ ನೋಡಿ, ಇದೆಲ್ಲ ತಂದು ತಂದು ಸುರಿತಾರೆ ಪಾಪ. ಕ್ಲೀನ್ ಮಾಡೋರು ಏನು ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ ಪಾಪ. ಹಾಂ, ಸೂಪರ್ವೈಸರು, ದಫೇದಾರುಗಳು, ಇವರೆಲ್ಲ ಹೆಲ್ತ್ ಇನ್ಸ್ಪೆಕ್ಟ್ರ್ ಏನಿದಾರೋ ಅವರೆಲ್ಲ ಹೇಳ್ತಾರೆ, ಮಾಡಿರಿ ನಿಮಗೆ ಹಾಕ್ರಿ, ಹಾಗೆ ಹೀಗೆ ಮೇಲೆ ಕೆಳಗೆ ಅಂತಾರೆ. ಇವೆಲ್ಲ ಹೊಂದಾಣಿಕೆ, ನೀವು ಹಾಕ್ರಿ ನಾನು ತೆಗಿಸ್ತೀನಿ ಅಂತ ಹೇಳಿರ್ತಾರೆ. ಈ ಅಧಿಕಾರಿಗಳೇನು ಕಡಿಮೆ ಅಲ್ಲ ನೋಡಿ. ತಕ್ಷಣ ಇದಕ್ಕೆ ಏನಾದರೂ ಒಂದು ಪೆನಾಲ್ಟಿ ಟೈಪ್ ಮಾಡಿ ಇದನ್ನು ಕ್ಲಿಯರ್ ಮಾಡಿಸಿ. ರೋಡ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಸಂಜೆ ಆಯಿತು ಆಯಿತು ಅಂತಂದ್ರೆ ಎಲ್ಲ ತುಂಬ್ಕೊಂಬಿಡುತ್ತೆ. ಆದ್ದರಿಂದ ದಯವಿಟ್ಟು ಇದನ್ನು ಇದು ಕ್ಲೀನ್ ಮಾಡಿಸ್ರಪ್ಪ ಸ್ವಾಮಿ ಮಹಾನುಭಾವರೇ, ಮಹಾನಗರ ಪಾಲಿಕೆಯ ಆಯುಕ್ತ ಸಾಹೇಬರೇ, ಉಪ ಆಯುಕ್ತ ಸಾಹೇಬರೇ, ಸಿಬ್ಬಂದಿಗಳೇ, ಯಾರಾದರೂ ನೋಡಿ ನಿಮ್ಗೆ ಅನಿಸುತ್ತಾ ಇದು ನೋಡಿ, ಗಲೀಜೆಲ್ಲ ಇಟ್ಕೊಂಡು ನೀವು ನೀರು ಸರಬರಾಜು ಮಾಡ್ತೀನಿ ಅಂತಂದರೆ ಮಹಾನಗರ ಸ್ಮಾಲ್ ಸಿ ಮಹಾನಗರ ಪಾಲಿಕೆ ಮತ್ತು ಸ್ಮಾರ್ಟ್ ಸಿಟಿ ಅನ್ನೋದಕ್ಕೆ ಅರ್ಥನೇ ಇಲ್ಲ. ದಯವಿಟ್ಟು ಕ್ಲೀನ್ ಮಾಡಿಸಿ ಸ್ವಾಮಿ.
ನಮಸ್ತೆ, ಜೈ ಕರ್ನಾಟಕ, ಜೈ ಭಾರತ. ನಮಸ್ಕಾರ, ನಮಸ್ತೆ, ನಮಸ್ಕಾರ.